ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಇವಾಗಿನ ಬಿಸಿಲಿಗೆ ತಂಪಾದ ಒಂದು ಜ್ಯೂಸನ್ನ ಮಾಡೋಣ. ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನೋಡಿ, ಇಲ್ಲಿ ಎರಡು ನಿಂಬೆಹಣ್ಣು ಮತ್ತು ಪುದೀನ ಶುಂಠಿನ ನಾನು ತೊಗೊಂಡಿದ್ದೀನಿ ಜ್ಯೂಸ್ ಮಾಡೋಕ್ಕೆ. ಮತ್ತು ಇಲ್ಲಿ ಐಸ್ ಕ್ಯೂಬ್ನ ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ಪು ಐಸ್ ಕ್ಯೂಬ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ರುಚಿಗೆ ಸ್ವಲ್ಪ ಉಪ್ಪನ್ನ ತೊಗೊಂಡಿದ್ದೀನಿ ಮತ್ತು ಒಂದು ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ. ಇವಾಗ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡಿ. ಇಲ್ಲಿ ನಾನು ತೊಗೊಂಡಿರೋಂಥ ಎರಡು ನಿಂಬೆಹಣ್ಣು ಕೂಡ ನಾನಿಲ್ಲಿ ಹಿಂಡ್ತಾ ಇದ್ದೀನಿ. ನಾಲ್ಕೂ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಈಗ ನಾಲ್ಕು ಪೀಸ್ ನಿಂಬೆಹಣ್ಣ ಹಿಂಡ್ಕೊಂಡು ನೋಡಿ ಒಂದೊಂದಾಗಿ ಹಿಂಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಈ ಬಿಸಿಲಿನ ದಿವಸಕ್ಕೆ ಕುಡಿಯೋಕ್ಕಂತೂ ಸೂಪರಾಗಿ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಯಾರಾದರೂ ಮನೆಗೆ ನೆಂಟರು ಬಂದಾಗ ನಿಮಗೆ ಮಾಡಿಕೊಡೋಕ್ಕೆ ತುಂಬ ಸುಲಭವಾಗುತ್ತೆ. ಅಂಗಡಿಯಲ್ಲೆಲ್ಲ ಜ್ಯೂಸ್ ತೊಗೊಂಬರ್ತೀರ, ಅದಕ್ಕಿಂತ ಈ ಥರ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ನೋಡಿ, ಇವಾಗ ನಾಲ್ಕು ಪೀಸ್ ನಿಂಬೆಹಣ್ಣ ನಾನಿಲ್ಲಿ ಹಿಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ನೋಡಿ ಪೀಸ್ ನಾಲ್ಕು ಪೀಸ್ ಇದೆ, ಇದನ್ನು ಹಿಂಡಿದ್ದೀನಿ. ಇದರಲ್ಲಿ ಒಂದು ಪೀಸು ನಿಂಬೆಹಣ್ಣ ನಾನು ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಸಿಪ್ಪೆನ. ಸ್ವಲ್ಪ ಪುದೀನ ತೊಗೊಂಡಿರೋದನ್ನ ಹಾಕ್ತಾಯಿದ್ದೀನಿ ಮತ್ತು ಶುಂಠಿ ತೊಗೊಂಡಿರೋದನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಹಸಿ ಸ ಅಲ್ಲ, ಅದು ತೊಗೊಂಡಿರುವಂಥ ಒಂದು ಕಪ್ಪು ಸಕ್ಕರೆ ಕರೆಕ್ಟ್ ಆಯಿತು. ನಾನು ತೊಗೊಂಡಿರೋ ಸಕ್ಕರೆ ಅಳತೆ ಕರೆಕ್ಟಾಗಿ ಬಂದಿದೆ. ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಇವಾಗ ಫಸ್ಟ್ ಇಷ್ಟೇ ಗ್ರೈಂಡ್ ಮಾಡ್ಕೊಂಬರೋಣ ನಾವು. ನೋಡಿ, ಈ ಥರ ಸುಮ್ಮನೆ ಖಾಲಿ ಇಷ್ಟು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ. ಇದೆಲ್ಲ ಆದಮೇಲೆ ನಾವು ನೀರು ಹಾಕಬೇಕಾಗತ್ತೆ. ಅದಕ್ಕೆ ನಮ್ಗೆ ಎಷ್ಟು ಬೇಕು ನೋಡಿ ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ನಿಂಬೆಹಣ್ಣಿಗೆ ಎಷ್ಟು ಹಾಕ್ಕೊಂಡಿದ್ದೋ ಅಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಎರಡು ನಿಂಬೆಹಣ್ಣಿಗೆ ನಾನು ಒಂದೂವರೆ ತೆಮ್ಗೆ ನೀರು ಹಾಕ್ಕೊಂಡಿದ್ದೀನಿ. ಈ ಚಂಬಲ್ಲಿ ನಾನು ಒಂದೂವರೆ ಚಂಬು ನೀರನ್ನ ಹಾಕ್ಕೊಂಡು ಇಲ್ಲಿ ಮಿಕ್ಸಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಜ್ಯೂಸ್ ಅಂತೂ. ನೀವು ಮನೆಗೆ ಯಾರು ದಿಢೀರಾಗಿ ನೆಂಟರು ಬಂದಾಗ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ನೋಡಿ, ಇವಾಗ ಜ್ಯೂಸ್ ರೆಡಿ ಆಗ್ತಾಯಿದೆ. ಇವಾಗ ಜ್ಯೂಸ್ ರೆಡಿ ಆಯಿತು. ನಾನೊಂದು ಚಾಣಿ ಇಟ್ಕೊಂಡು ಇಲ್ಲಿ ಸೋಸ್ತಾ ಇದ್ದೀನಿ. ಈ ಥರ ಸೋಸ್ಕೋಬೇಕಾಗತ್ತೆ, ಯಾಕಂದರೆ ನಿಂಬೆಹಣ್ಣು ಮತ್ತು ಪುದೀನ ಹಾಕಿರ್ತೀವಲ್ಲ, ಹಾಗಾಗಿ ಅದನ್ನು ಸೋಸ್ಕೊಂಡು ತೊಗೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಪೂರ್ತಿ ಸೋಸಿ ತೆಗಿತಾ ಇದ್ದೀನಿ. ಬಿಸಿಲುಗಾಲಲ್ಲಿ ತಂಪಾಗಿ ಏನಾದ್ರು ಇದ್ದರೆ ಸಾಕು ಕುಡಿಯೋಕ್ಕೆ ಅನಿಸುತ್ತಲ್ಲ. ಊಟ ಎಲ್ಲ ಇವಾಗ ಬಿಸಿಲು ಬಿಸಿಲು ಟೈಮಲ್ಲಿ ತಿನ್ನೋಕ್ಕಾಗಲ್ಲ. ಆ ಟೈಮಲ್ಲಿ ಬಿಸಿಲಿಂದ ಆಚೆ ಬಂದಾಗ ನಾವು ಈ ಥರ ಜ್ಯೂಸನ್ನ ಮಾಡಿಕೊಡಿದ್ರೆ ತುಂಬ ಒಳ್ಳೆಯದು. ಸೋಸಿ ತೆಗ್ದಿದ್ದೀನಿ ಗ್ಲಾಸಿಗೆ. ನೋಡಿ, ನೀನು ಐಸ್ ಕ್ಯೂಬ್ನ ಹಾಕ್ತಾಯಿದ್ದೀನಿ ಇವಾಗ ಒಂದು ನಾಲ್ಕೈದು. ಅದು ಹಾಕಿ ಅದ್ರ ಮೇಲೆ ನಾವು ಜ್ಯೂಸ್ ಹಾಕಿದ್ರೆ ತುಂಬ ತಣ್ಣಗಾಗಿರುತ್ತೆ, ಕುಡಿಯೋಕ್ಕೆ ಮಾತ್ರ ಸೂಪರಾಗಿರುತ್ತೆ. ನೋಡಿ, ನಾನು ಜ್ಯೂಸು ನಿಮಗೆ ಹಾಕಿ ಇಲ್ಲಿ ತೋರಿಸ್ತಾ ಇದ್ದೀನಿ ಇವಾಗ.
ಯಾರಿಗೆಲ್ಲ ಇಷ್ಟ ಆಗಲ್ಲ ಈ ಥರ ಟೇಸ್ಟಿ ಜ್ಯೂಸು, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಇದೇ ವಿಡಿಯೋ ಅನಿಸಿಕೆನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ಜ್ಯೂಸ್ ಬಂದಿದೆ, ಸೂಪರಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಸ್ವಲ್ಪ ಪುದೀನ ಇಟ್ಟರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಕೂಡ ಹಾಗೆ ಸೂಪರಾಗಿ ಇತ್ತು. ಇದೇ ಥರ ನಿಮಗೆ ಜ್ಯೂಸ್ ಬೇಕಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಮಾಡಿ ಇನ್ನೂ ಜ್ಯೂಸ್ಗಳನ್ನು ಹಾಕಿ ಮಾಡಿ ತೋರಿಸ್ತೀನಿ. ಅಂದರೆ ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.